ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ನಾನಿಲ್ಲಿ ಒಂದು ಕಪ್ ಅಂದರೆ ಸ್ವಲ್ಪ ಜಾಸ್ತಿನೇ ತೊಗೊಂಡಿನಿ, ಒಂದು ಕಾಲು ಕಪ್ ಆಗ್ಬೋದು ರೀ. ಅಂದರೆ ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ನೋಡಿರಿ, ಈ ಒಂದು ರಾಗಿ ಹಿಟ್ಟನ್ನು ವಿಶೇಷವಾಗಿ ಈ ಒಂದು ಸಂಕ್ರಾಂತಿ ಹಬ್ಬಕ್ಕೆ ಒತ್ತು ಶಾವಿಗೆ ನಾವು ಅಕ್ಕಿ ಹಿಟ್ಟಲ್ಲೇ ಮಾಡಿದ್ದೇವೆ ನೋಡಿರಿ. ಇದೊಂದು ಸುಲಭವಾದಂಥ ವಿಧಾನದಲ್ಲಿ ರಾಗಿ ಶಾವಿಗೆ ಒತ್ತು ಶಾವಿಗೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದಿರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಒಂದು ಕಪ್ಪಿಗೆ ನೋಡಿರಿ, ನಾನಿಲ್ಲಿ ಒಂದು ಕಪ್ ನೀರನ್ನು ಇಟ್ಕೊಂಡಿದ್ದೇನೆ. ಇವಾಗ ನಾನು ಇಲ್ಲೊಂದು ಪಾತ್ರೆ ಇಟ್ಕೊಂಡಿದ್ದೇನೆ ರೀ. ನಾನಿಲ್ಲಿ ಒಂದು ಕಪ್ ನೀರನ್ನು ಹಾಕೋತಾ ಇದ್ದೇನೆ ರೀ. ಇವಾಗ ನೋಡ್ಬೋದು ರೀ, ಇನ್ನೊಂದು ಅರ್ಧ ಕಪ್ಪನ್ನು ಹಾಕೋತಾ ಇದ್ದೇನೆ. ಅಂದರೆ ಸ್ವಲ್ಪ ಹಿಟ್ಟು ನಮ್ಗೆ ಜಾಸ್ತಿ ಇದೆ, ಒಂದು ಕಪ್ಪಿಗೆ ಒಂದು ಕಪ್ ಹಾಕೋಬೋದು ರೀ. ಸ್ವಲ್ಪ ಜಾಸ್ತಿ ಇದ್ದರೆ ಜಾಸ್ತಿ ಹಾಕೋಬೇಕ್ರಿ. ಇವಾಗ ಸ್ವಲ್ಪನೇ ಉಪ್ಪನ್ನು ಹಾಕೋತಾ ಇದ್ದೀನಿ, ಸ್ವಲ್ಪ ಹಾಕೋತಾ ಇದ್ದೀನಿ ರೀ. ಒಂದು ಕಾಲು ಚಮಚದಕ್ಕಿನ್ನಲ್ಲೂ ಕಡಿಮೆ ಹಾಕೋತಾ ಇದ್ದೇನೆ. ಇದನ್ನು ಚೆನ್ನಾಗಿ ಕುದಿ ಬರಬೇಕ್ರಿ. ಇವಾಗ ನೋಡ್ಬೋದು ರೀ, ನಮ್ಮದು ಕುದಿ ಬರ್ತಾ ಇದೆ. ಈ ಕುದಿ ಬರೋ ಟೈಮಿಗೆ ನಾವು ಇದಕ್ಕೆ ಹಾಕೊಂಡ್ಬಿಟ್ಟು ನೋಡಿರಿ, ಇದನ್ನು ಚೆನ್ನಾಗಿ ಈ ಥರನೇ ನಾವು ಮುದ್ದೆ ಯಾವ ಥರ ಮಾಡ್ತೀವಿ ನೋಡಿರಿ, ಆ ಥರನೇ ಇದನ್ನು ಹಿಟ್ಟನ್ನು ಕಲಸ್ಕೋಬೇಕ್ರಿ. ಸ್ವಲ್ಪ ಬೇಗ ಬೇಗನೆ ಮಾಡಬೇಕು, ಬೇಗ ಆಗುತ್ತೆ. ಇವಾಗ ನೋಡ್ಬೋದು ರೀ, ನಮ್ಮದು ಇದನ್ನು ಈ ಥರನೇ ಕಲಿಸ್ಬೇಕ್ರಿ. ಒಂಚೂರು ಕಲಿಸ್ತಾ ಹೋದರೆ ನಮ್ಮದು ಸ್ವಲ್ಪ ಸ್ಮೂತ್ ಆಗುತ್ತೆ ಹಿಟ್ಟು. ನಾನೀಗ ಸ್ಟವ್ ಆಫ್ ಮಾಡ್ತಾ ಇದ್ದೀನಿ ರೀ. ನಾವು ಸ್ವಲ್ಪ ಕೆಳಗಿಳಿಸಿ ಈ ಥರ ಕಲಿಸ್ದಾಗೆ ನೋಡಿರಿ, ನಮಗೆ ಹಿಟ್ಟಿದು ಸ್ಮೂತಾಗಿ ಇದು ಹಿಟ್ಟು ರೆಡಿಯಾಗಿದೆ ರೀ. ಅಂದರೆ ನಮಗೆ ಕೈಗೆ ನೋಡಿರಿ ಹಸಿ ಹಸಿ ಏನೂ ತಾಗೋದಿಲ್ಲ. ಈ ಇಷ್ಟಿದ್ರೆ ನಮಗೆ ಸಾಕು ರೀ. ಬೇಕಾದರೆ ನೀವು ಸ್ವಲ್ಪ ನೀರು ಜಾಸ್ತಿನೂ ಹಾಕೋಬೋದು. ಅಂದರೆ ಇದೇ ನಮಗೆ ಕರೆಕ್ಟಾದಂತಹ ಅಳತೆ ಇದು ಸರಿಯಾಗಿದೆ ರೀ. ಸ್ವಲ್ಪನೇ ನಾನಿದು ಬಿಸಿ ಇದ್ದಾಗೇ ತುಪ್ಪವನ್ನು ಹಾಕ್ಕೊಂಡಿದ್ದೇನೆ ರೀ. ನೋಡ್ಬೋದು, ತುಪ್ಪ ಹಾಕೋದಿದ್ರೆ ಹಾಕೋರಿ, ಇಲ್ಲ ಅಂತಂದರೆ ಆಯಿಲ್ನ ಹಾಕೋಬೋದು. ಇದನ್ನು ಇದರೊಟ್ಟಿಗೆ ಚೆನ್ನಾಗಿ ಕಲಿಸ್ಬೇಕ್ರಿ. ಸ್ವಲ್ಪ ಇದು ತುಂಬ ಬಿಸಿ ಇದೆ, ಸ್ವಲ್ಪ ಆರಿದ ಮೇಲೆ ನಾವು ಕಲಿಸ್ಬೇಕಾಗತ್ತೆ ರೀ. ಸ್ವಲ್ಪನೇ ನೋಡಿರಿ, ಕೈಗೆ ಚೂರು ನೀರನ್ನು ಹಚ್ಕೊಂಡ್ರೆ ಸಾಕ್ರಿ. ಅಂದರೆ ಸ್ವಲ್ಪ ಬಿಸಿ ಇರ್ತದೆ ನೋಡಿರಿ, ಸ್ವಲ್ಪ ನೀರನ್ನು ಹಚ್ಕೊಂಡ್ರೆ ಸಾಕು. ಇದನ್ನು ಈ ಥರನೇ ಕಲಸ್ಲಿಕ್ಕೆ ನಮಗೆ ಸರಿಯಾಗುತ್ತೆ. ನೋಡ್ಬೋದು ರೀ, ಸ್ವಲ್ಪನೇ ಬೆಚ್ಚಗಿದ್ದಾಗೆ ನಾವು ಈ ಥರ ಕಲಿಸ್ಕೊತ ಹೋದರೆ ನಮಗೆ ಹಿಟ್ಟನ್ನು ಬೇಗ ಹದ ಆಗುತ್ತೆ ರೀ. ಹಾಗಾಗಿ ನಾನು ಇದನ್ನು ಹಿಟ್ಟನ್ನು ಈ ಥರ ಕಲಿಸ್ತಾ ಇದ್ದೀನಿ. ಸ್ವಲ್ಪನೇ ನೋಡಿರಿ, ಸ್ವಲ್ಪನೇ ಗಟ್ಟಿ ಅನ್ನಿಸ್ತಿತ್ತಂದರೆ ಚೂರು ಚೂರೇ ಈ ಥರನೇ ನೀರು ಒಂದು ಸ್ವಲ್ಪ ಕೈಗೂ ತುಂಬ ಬಿಸಿನೂ ಹತ್ತೋದಿಲ್ಲ, ಈ ಥರನೇ ಕಲಿಸ್ಕೊಂಡು ನೀವು ಸಾಫ್ಟು ಮಾಡ್ಕೋಬೋದು ರೀ. ಇದು ನಮಗೆ ಈ ಥರ ಒಂಚೂರು ಕಲಿಸ್ಬೇಕು.
ಇವಾಗ ನೋಡ್ಬೋದು ರೀ, ನಮ್ಮದು ಕಲಸೋದು ಆಗಿದೆ. ಇದು ಚೆನ್ನಾಗಿ ಈ ಥರನೇ ನಾನು ಕಲಸ್ಕೊಂಡಿದ್ದೀನಿ ರೀ. ಇವಾಗ ಇದನ್ನು ಒಂದು ಐದು ನಿಮಿಷಗಳ ಕಾಲ ಇನ್ನೂ ಸ್ವಲ್ಪ ಬಿಸಿ ಇದೆ ರೀ, ಇದನ್ನು ಸ್ವಲ್ಪನೇ ನಾವು ಮುಚ್ಚಿಡೋಣ. ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಇದು ಚಕ್ಲಿದು ಹೊರಳು ತೊಗೊಂಡಿದ್ದೀನಿ ರೀ. ಇದನ್ನು ನಾನು ಎರಡರಲ್ಲೂ ಮಾಡ್ತೀನಿ, ಇದು ದಪ್ಪಂದ್ರಲ್ಲೂ ಮಾಡ್ತೀನಿ ರೀ ಮತ್ತು ಚಿಕ್ಕದ್ರಲ್ಲೂ ಮಾಡ್ತೀನಿ. ಇವಾಗ ಮೊದಲಿಗೆ ನೋಡಿರಿ, ನಾವು ಇದಕ್ಕೆ ಸ್ವಲ್ಪನೇ ಆಯಿಲನ್ನು ಹಾಕ್ಕೊಳ್ಳೋಣ ರೀ. ಅಂದರೆ ನಮಗಿದು ಆಯಿಲು ಒಳಗಡೆಲಿಂದ ಆಯಿಲ್ ಆಯಿಲ್ ಹಾಕ್ಕೊಂಡು ಈ ಥರನೇ ಫುಲ್ ಕವರ್ ಮಾಡಿ ಹಾಕ್ಕೋಬೇಕ್ರಿ. ಆಯಿಲ್ ಹಾಕೋದ್ಮೇಲೆ ನೋಡಿರಿ, ಈಗ ನಾವು ಫಸ್ಟಿಗೆ ಇದನ್ನು ಇದರೊಳಗೆ ಹಾಕ್ಕೊಳ್ಳೋಣ ರೀ. ಹಾಕೊಂಡ್ಬಿಟ್ಟು ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಕೆಳಗಡೆ ನೀರನ್ನು ಹಾಕ್ಕೊಂಡು ಇಟ್ಕೊಂಡಿದ್ದೇನೆ, ಈ ಪಾತ್ರೆಯನ್ನು ಇಟ್ಕೊಂಡಿದ್ದೇನೆ. ನಾವು ಶಾವಿಗೆಯನ್ನು ಒತ್ತಿ ಇದರೊಳಗಿಟ್ಟು ಬೇಯಿಸ್ಬೇಕ್ರಿ ಒಂದು ಹತ್ತು ನಿಮಿಷ. ಇವಾಗ ನೋಡ್ಬೋದು ರೀ, ನಮ್ಮದು ಹತ್ತು ನಿಮಿಷಗಳ ಕಾಲ ಬಿಟ್ಟಿದೆ ನೋಡಿರಿ. ನೋಡಿರಿ ಎಷ್ಟು ಜಿಗಿಯಾಗಿ ನಮ್ಮದು ಹಿಟ್ಟು ಈ ಥರನೇ ಬಂದಿದೆ. ಅಂದರೆ ಇದು ನಮಗೆ ಸರಿಯಾದ ಒಂದು ಅಳತೆಯಾಗಿದೆ ರೀ. ಅಂದರೆ ನಾವೀಗ ಈ ಚಕ್ಲಿ ಹೊರಳಿಗೆ ಈ ಥರನೇ ಮಾಡ್ಕೊಂಡು ಹಾಕ್ಕೊಳ್ಳೋಣ. ಇವಾಗ ಇದರೊಳಗೆ ಎಷ್ಟಾಗುತ್ತೆ ಅಷ್ಟು ಹಾಕ್ಕೋಬೇಕ್ರಿ. ಇವಾಗ ಇವಾಗ ನಾ ಇಷ್ಟೇ ಸಾಕ್ರಿ. ಇದನ್ನು ಹಾಕಿಬಿಟ್ಟು ಇದನ್ನು ಈ ಥರನೇ ಮುಚ್ಚಳವನ್ನು ಮುಚ್ಚಿ ನಮ್ದು ಇವಾಗ ರೆಡಿಯಾಗಿದೆ ರೀ. ಇದನ್ನು ನಾವು ಇದೇ ಥರನೇ ಮುಚ್ಚಳವನ್ನು ಟೈಟ್ ಮಾಡ್ಕೊಂಡಿದ್ದೇವೆ. ಇವಾಗ ಇಲ್ಲಿ ನಾನು ಪೇಪರ್ ಆಯಿಲ್ ಪೇಪರನ್ನು ಇಟ್ಕೊಂಡಿದ್ದೇನೆ ರೀ. ಸ್ವಲ್ಪನೇ ಆಯಿಲ್ ಹಚ್ಕೊಂಡು ಇದನ್ನು ನಾನಿವಾಗ ನಮ್ಮದು ಇದನ್ನು ತಿರುಗಿಸ್ತಾ ಇದ್ದೀನಿ ರೀ. ಅಂದರೆ ನಮ್ಮದು ಶಾವಿಗೆ ಬರ್ತಾ ಇದ್ದಾವೆ ನೋಡ್ಬೋದು ರೀ. ತುಂಬ ಸುಲಭವಾಗಿ ಮಾಡ್ಬೋದು ರೀ. ಈ ಥರನೇ ರೌಂಡ್ ಶೇಪಲ್ಲಿ ಈ ಥರ ನೋಡ್ಬೋದು ರೀ. ತುಂಬ ಈಸಿಯಾಗಿ ಬರುತ್ತೆ ನೋಡ್ಬೋದು ರೀ. ನಿಮಗೆ ಯಾವ ಥರ ಅಳತೆ ಬೇಕೋ ಆ ಥರ ಅಳತೆ ಹಾಕೋಬೋದು ರೀ. ನೋಡಿರಿ, ತುಂಬ ಚೆನ್ನಾಗಿ ನಮ್ಮದು ಆಗಿದೆ. ಇವಾಗ ನಾ ಇಲ್ಲೊಂದು ಹಾಕ್ಕೊಂಡು ಮಾಡ್ತಾಯಿದ್ದೀನಿ ನೋಡ್ಬೋದು ರೀ. ಅಂದರೆ ಇವಾಗ ನಾನು ಎರಡನ್ನು ಹಾಕ್ಕೊಂಡಿದ್ದೀನಿ ರೀ. ಅಂದರೆ ಈ ಥರ ಬಿಡಿ ಬಿಡಿ ಆಗಿಯೇ ರೌಂಡ್ ಶೇಪಲ್ಲಿ ಹಾಕ್ಕೋಬೋದು ರೀ. ಇವಾಗ ನೋಡ್ಬೋದು ರೀ, ನಾನು ಮೂರು ಮಾಡ್ಕೊಂಡಿದ್ದೇನೆ. ಇವಾಗ ನೋಡ್ಬೋದು ರೀ, ನಾನು ಈ ಥರನೇ ಹಾಳೆ ಒಳಗೆ ಇಟ್ಕೊಂಡು ಈ ಥರನೇ ಹಾಕ್ಕೊಂಡಿದ್ದೇನೆ ರೀ. ಇವಾಗ ನೋಡ್ಬೋದು ರೀ, ಇಲ್ಲಿ ನಾನು ಇವಾಗ ಎರಡು ಇಟ್ಕೊಂಡಿದ್ದೇನೆ. ಮತ್ತು ನೋಡಿರಿ, ಇದು ತುಂಬ ಸುಲಭವಾಗಿ ಬರುವಂಥದ್ದು ರೀ. ಈ ಥರನೇ ಇನ್ನೊಂದು ಇಟ್ಕೊಂಡಿದ್ದೇನೆ ರೀ. ಇದನ್ನು ಈ ಥರನೇ ಸೈಡಿಗೆ ಇಟ್ಕೊಂಡು ಒಂದು ಹತ್ತು ನಿಮಿಷಗಳ ಕಾಲ ಬೇಯಿಸಿದ್ರೆ ಸಾಕ್ರಿ. ಇವಾಗ ನೋಡ್ಬೋದು, ಇವಾಗ ನಮ್ಮದು ಇದನ್ನು ಫುಲ್ ಈ ಥರನೇ ನೋಡಿರಿ ಕವರ್ ಮಾಡಿ ನಾವು ಬೇಯಿಸ್ಕೊಳ್ಳೋಣ.
ಹ್ಞೂ, ಸಾಕು, ಹೋಗು, ನೀನು ಹೋಗು.
ಇದು ನಾವು ಮೀಡಿಯಮ್ ಫ್ಲೇಮ್ನಲ್ಲಿ ಒಂದು ಟೆನ್ ಮಿನಿಟ್ಸ ಇಟ್ಕೋಬೇಕ್ರಿ. ನಿಮಗೆ ಬೇಕಿದ್ದರೆ ನೀವು ತಟ್ಟೆಗೂ ಒಂದು ಸ್ವಲ್ಪನೇ ಆಯಿಲ್ ಹಚ್ಬೋದು. ನಾನು ಅದಕ್ಕೆ ತುಪ್ಪ ಹಾಕಿದ್ದೀನಿ ಅಂಥೇಳಿ ಅದಕ್ಕೆ ನಾನು ಆಯಿಲ್ ಹಚ್ಚಲಿಲ್ಲ ರೀ, ಚೆನ್ನಾಗಿ ಬರುತ್ತಂತ. ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ರೀ. ಇವಾಗ ನಾವು ಇದಕ್ಕೆ ನೋಡಿರಿ ಪಪಾಯ ಹಾಕೋತಾ ಇದ್ದೇನೆ. ಅಂದರೆ ಇದಕ್ಕೆ ಪಪಾಯ ಮತ್ತು ಹಾಲನ್ನು ಸೇರಿಸ್ತಾ ಇದ್ದೇನೆ ರೀ. ಇದ್ರ ಜೊತೆ ಚೆನ್ನಾಗಿರುತ್ತೆ. ಇವಾಗ ನೋಡಿರಿ, ಸ್ವಲ್ಪನೇ ಸಕ್ಕರೆ ಹಾಕೋತಾ ಇದ್ದೀನಿ. ಅಂದರೆ ಸಕ್ಕರೆ ನಿಮಗೆ ನೋಡಿ ಹಾಕೋಬೋದು. ನಾನೊಂದು ನಾಲ್ಕು ಟೇಬಲ್ ಸ್ಪೂನು ಸಕ್ಕರೆ ಹಾಕ್ಕೊಂಡಿದ್ದೀನಿ ರೀ. ಇವಾಗ ನೋಡ್ಬೋದು ರೀ, ನಾನು ಇದನ್ನು ನೈಸಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಮ್ಮದು ಇದು ನಾನು ಸ್ವಲ್ಪ ಗಟ್ಟಿನೇ ಮಾಡ್ಕೊಂಡಿನಿ. ಬೇಕಂದರೆ ಸ್ವಲ್ಪ ಹಾಲು ಹಾಕ್ಕೋಬೋದು. ಇವಾಗ ಇದಕ್ಕೆ ಹಾಕ್ಕೊಂಡು ಇಟ್ಕೊಳ್ಳೋಣ. ಇವಾಗ ನೋಡೋಣ ಇವಾಗ ನೋಡೋಣ ರೀ, ನಮ್ಮದು ಇದು ಹತ್ತು ನಿಮಿಷ ಆಗಿದೆ. ನಾನು ಸ್ಟವನ್ನು ಆಫ್ ಮಾಡ್ಕೊಂಡಿದ್ದೇನೆ ರೀ. ನೋಡ್ಬೋದು, ನಮ್ಮದು ಕಲರ್ ಚೆನ್ನಾಗಿ ಬಂದಿದೆ ರೀ. ಈಗ ನಾನು ಸ್ಟವನ್ನು ಆಫ್ ಮಾಡ್ಕೋತಾ ಇದ್ದೀನಿ. ನಾನು ಇದನ್ನು ಇವಾಗ ಕೆಳಗೆ ತೊಗೊಂಡಿದ್ದೇನೆ ರೀ. ಇವಾಗ ನೋಡಿರಿ, ನಾನು ಇದನ್ನು ಒಂದು ಒಂದೇ ಈ ಥರ ನೋಡಿರಿ, ತುಂಬ ಒಂದು ಸುಲಭವಾಗಿ ನಮಗೆ ತುಂಬ ಅಂಟ್ಕೊಂಡಿಲ್ಲ ನೋಡ್ಬೋದು ರೀ. ನಾವು ಯಾವ ಥರ ಈ ಥರ ತೆಗೆದ್ರೆ ಈ ಥರನೇ ನಮ್ಮದು ಬರ್ತಾ ಇದೆ ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಪಪಾಯ ಹಾಲು ಮತ್ತು ಹಾಲು ಪಪಾಯದು ಇದು ಜ್ಯೂಸು ಮತ್ತು ಇದಕ್ಕೆ ತುಂಬ ಒಳ್ಳೆ ಕಾಂಬಿನೇಷನ್ ಇರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.